ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ನೋಡಿ, ಮೆಹಂದಿ ಹಚ್ಚೋದು ಹದಿನೈದು ದಿವ್ಸಕ್ಕೊಂದ್ಸಲಿ, ತಿಂಗಳಿಗೊಂದ್ಸಲಿ ಈ ಥರ ಹಚ್ಕೊಳ್ಳಿ. ಸೀಕ್ರೆಟ್ ವಸ್ತುಗಳನ್ನು ಹಾಕಿ ನೀವು ಮೆಹಂದಿ ಹಚ್ಕೊಳ್ಳಿ, ತಲೆ ಕೂದಲು ಉದ್ರೋದು ನಿಲ್ಲುತ್ತೆ ಮತ್ತು ತಲೆ ಕೂದಲು ಉದ್ದ ಬರುತ್ತೆ. ಲೇಡೀಸಲ್ಲಿ ಜೆಂಟ್ಸಲ್ಲಿ ಯಾರಾದರೂ ಹಚ್ಕೋಬೋದು. ಇದೇನು ಸೈಡ್ ಎಫೆಕ್ಟ್ ಏನೂ ಇರಲ್ಲ, ಯಾವುದು ಕೆಮಿಕಲ್ ಇಲ್ಲದೆ ಸೈಡ್ ಎಫೆಕ್ಟ್ ಇಲ್ಲದೆ ತಲೆ ಕೂದಲಿಗೆ ಕಲರ್ ಹಾಕೋದು ತೋರಿಸ್ತಿದ್ದೇನೆ.
ಮೊದಲಿಗೆ ನೀರು ತೊಗೊಂಡಿದ್ದೇನೆ, ಟೀ ಪುಡಿ ಯಾವುದಾದ್ರೂ ಪರವಾಗಿಲ್ಲ, ಎರಡು ಸ್ಪೂನ್ ಹಾಕ್ತಾಯಿದ್ದೇನೆ. ಮೆಂತ್ಯ ಒಂದು ಸ್ಪೂನ್ ಹಾಕ್ತಾಯಿದ್ದೇನೆ. ಇದು ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಅದನ್ನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಹಾಕ್ತೇನೆ. ನೀವು ದೊಡ್ಡದ್ರಲ್ಲೂ ಹಾಕ್ಕೋಬೋದು, ನಾನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು ಇದನ್ನು. ನಾನು ಏನೇನು ಹಾಕ್ತಾಯಿದ್ದೀನಿ ಕೂದಲಿಗೆ, ತಲೆ ಕೂದಲಿಗೆ ತುಂಬಾ ತುಂಬ ಒಳ್ಳೆಯದು. ಬೇವಿನ ಸೊಪ್ಪು ಇದ್ರೂ ಬೇವಿನ ಸೊಪ್ಪು ಎಲೆ ಹಾಕ್ಕೋಬೋದು ಇದ್ರ ಜೊತೆಗೆ. ಒಂದೇ ಒಂದು ಹಾಕಿದ್ದೀನಿ ಸಾಕು ಒಂದಿಗೆ. ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಕೂದಲಿಗೆ ತುಂಬ ಒಳ್ಳೆಯದು, ಉದ್ರೋದು ಕಮ್ಮಿ ಮಾಡುತ್ತೆ. ಮತ್ತು ಲವಂಗ ಹಾಕ್ತಾಯಿದ್ದೀನಿ, ಒಂದು ಆರು ಏಳಿದೆ. ಇದೆಲ್ಲ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ನೋಡಿ, ಚೆನ್ನಾಗಿ ಕುದಿಯೋಕ್ಕೆ ಇಟ್ಟಿದ್ದೀನಿ ನಾನು. ಚೆನ್ನಾಗಿ ಕುದಿಬೇಕಿದು. ಇದಿಷ್ಟು ನೀರಿರೋದು ಅರ್ಧ ಭಾಗ ಬರಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ನೋಡಿ, ಮೆಹಂದಿ ಪೌಡ್ರು ತೊಗೊಂಡಿದ್ದೇನೆ, ನೀವು ಯಾವುದಾದ್ರೂ ಬ್ರ್ಯಾಂಡ್ ತೊಗೋಬೋದು. ಇದು ಜೆಂಟ್ಸಿಗಂದರೆ ಎರಡು ಪಾಕೆಟ್ ಬೇಕಾಗುತ್ತೆ, ಅಯ್ಯೋ ಜೆಂಟ್ಸಿಗಂದರೆ ಒಂದು ಪಾಕೆಟ್ ಬೇಕಾಗುತ್ತೆ, ಲೇಡೀಸ್ಗಂದರೆ ಒಂದು ಪ ಎರಡು ಪಾಕೆಟ್ ಬೇಕಾಗುತ್ತೆ. ಯಾಕಂದರೆ ಕೂದಲು ಉದ್ದ ಇರುತ್ತೆ ಲೇಡೀಸ್ದು. ನಾನು ಎರಡು ಪಾಕೆಟ್ ತೊಗೊಂಡಿದ್ದೇನೆ.
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕಿದು. ನೋಡಿ, ಎಷ್ಟು ನೀರಿದ್ದಿದ್ದು ಎಷ್ಟು ಕಮ್ಮಿ ಆಗಿದೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಇದನ್ನು ತಣ್ಣಗೆ ಮಾಡಿ ಮೆಹಂದಿ ಪೌಡ್ರಲ್ಲಿ ಮಿಕ್ಸ್ ಮಾಡೋಣ. ನೋಡಿ, ಇದನ್ನು ತಣ್ಣಗೆ ಮಾಡ್ಕೊಂಡಿದ್ದೀನಿ. ಸೋದಿಸ್ಕೊಳ್ಳೋಣ. ನಾನು ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡ್ಕೊಂಡಿಲ್ಲ. ಇದೇನು ಸೋ ಕುದಿಸ್ಕೊಂಡಿದ್ದೆ ಇದೆಲ್ಲನೂ ಅದೇ ನೀರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಬಂದಿದೆ. ಇದೆಲ್ಲ ಚೆನ್ನಾಗಿ ಗಂಟೆ ಇಲ್ಲದೆ ಮಿಕ್ಸ್ ಮಾಡಿಬಿಟ್ಟು ಒನ್ ಅವರ್ ಈ ಥರ ಮುಚ್ಚಿಡಬೇಕು. ಆಮೇಲೆ ಹಚ್ಕೋಬೇಕು. ಈ ಥರ ಗಾಜಿನ ಬೌಲಲ್ಲಾಗಲಿ ಕಬ್ಬಿಣದ್ದು ಬರುತ್ತಲ್ಲ ಅದರಲ್ಲಾದರೂ ಮಾಡ್ಕೋಬೋದು. ನನ್ನ ನನ್ನ ಹತ್ರ ಕಬ್ಬಿಣದ್ದು ಏನೂ ಇದ್ದಿಲ್ಲ ಬೌಲ್ ಏನು, ಅದಕ್ಕೋಸ್ಕರ ಗಾಜಲ್ಲಿ ನಾನು ಮಿಕ್ಸ್ ಮಾಡಿ ಇಡ್ತಾಯಿದ್ದೇನೆ. ನೋಡಿ, ಮಿಕ್ಸ್ ಮಾಡಿ ಒನ್ ಅವರ್ ನಾನು ಹಿಂಗೆ ಮುಚ್ಚಿಡ್ತೀನಿ. ಒನ್ ಅವರ್ ಆದಮೇಲೆ ಹಚ್ಚುವಾಗ ನಾನು ನಿಮಗೆ ತೋರಿಸ್ತೇನೆ. ಇದನ್ನು ಏನು ಸೋದಿಸ್ಕೊಂಡಿರ್ತೀವಿ ಇದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಫುಲ್ ಪೇಸ್ಟ್ ಮಾಡ್ಕೊಂಡು ತಲೆಗೆ ಹೇರ್ ಪ್ಯಾಕ್ ಮಾಡ್ಕೋಬೋದು. ನೋಡಿ, ಇದೆಲ್ಲ ಇದೆಲ್ಲ ಯೂಸ್ ಆಗೋಂಥದ್ದೇ. ಮೆಂತ್ಯ ಮತ್ತು ಆಮ್ಲ, ಕರ್ಬೇವಿನ ಸೊಪ್ಪು ಎಲ್ಲನೂ ಯೂಸ್ ಆಗೋಂಥದ್ದೇ. ಇದನ್ನು ಫುಲ್ ಪೇಸ್ಟ್ ಮಾಡಿ ಹೇರ್ ಪ್ಯಾಕ್ ಹಾಕ್ಬೋದು ಮನೆಯವ್ರಲ್ಲಿ ಮನೆಯಲ್ಲಿ ಬೇರೆಯವ್ರಿಗೆ. ಒನ್ ಅವರ್ ಆದಮೇಲೆ ನಿಮಗೆ ಹಚ್ಚುವಾಗ ತೋರಿಸ್ತೀನಿ. ಹಾಕೊಂಡಿದ್ದೆ, ಇವಾಗ ನಾನು ತಲೆಗೆ ಹಚ್ಕೋತೀನಿ.
ತಲೆಗೆ ಮೆಹಂದಿ ಹಚ್ಕೊಂಡು ಒಂದು ಮೂರು ಅವರ್ ನಾಲ್ಕು ಅವರ್ ಇರಬೇಕು ಇದನ್ನು. ಆವಾಗಲೇ ತಲೆ ಕೂದಲು ಉದ್ರೋದು ಕಮ್ಮಿ ಆಗುತ್ತೆ ಮತ್ತು ಬಿಳಿ ಕೂದಲು ಕಪ್ಪಗಾಗುತ್ತೆ, ಕಲರ್ ಬರುತ್ತೆ. ಬನ್ನಿ ಇದು ಹಿಡ್ಕೊ ಬಾ, ಹಿಡ್ಕೊ. ಈ ಥರ ನೀವು ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಹಚ್ಕೊಂಡ್ರೆ ಬಿಳಿ ಕೂದಲಿರೋದು ಕಲರ್ ಬರುತ್ತೆ ಮತ್ತು ಕೂದಲು ಉದ್ರೋದು ಕಮ್ಮಿ ಆಗುತ್ತೆ. ಇದನ್ನು ನಾನು ಪೂರ್ತಿ ತಲೆಗೆ ಹಚ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ, ಪೂರ್ತಿ ಹಚ್ಚಿದ್ದೇನೆ. ಪಾರ್ಟ್ಸ್ ಪಾರ್ಟ್ಸ್ ತೆಗ್ದು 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 ಹಚ್ಚಬೇಕು, ಪೂರ್ತಿ ತಲೆಗೆ ಹಚ್ಚಬೇಕು. ನೋಡಿ ಎಷ್ಟು ಕಲರ್ ಬಂದಿದೆ ಅಂತ. ಹಚ್ಚೋದು ಹಚ್ಚಿದಷ್ಟೇ ಅಷ್ಟು ಕಲರ್ ಬಂದಿದೆ. ಇನ್ನು ಮೂರು ಅವರ್ ಎರಡು ಅವರ್ ಇಟ್ಕೊಂಡ್ರೆ ತುಂಬ ಕಲರ್ ಬರುತ್ತೆ ತಲೆ ಕೂದಲಿಗೆ. ನೀವು ಮೆಹಂದಿ ಹಚ್ಕೊಂಡು ಇದು ಮಾಡಿದ್ರೆ ಬಾಡಿ ಹೀಟ್ ಆಗಿದ್ರೂ ಕಮ್ಮಿ ಆಗುತ್ತೆ ಮತ್ತು ಕ ತಲೆ ಕೂದಲು ಉದ್ರೋಲ್ಲ. ನಾವು ಏನೇನು ಹಾಕಿದ್ದೀವಿ ಮೆಹಂದಿಯಲ್ಲಿ ಅದರಲ್ಲಿ ಏನು ತಲೆ ಕೂದಲಿಗೆ ಏನು ಎಫೆಕ್ಟ್ ಆಗಲ್ಲ, ಸೈಡ್ ಎಫೆಕ್ಟ್ ಏನೂ ಆಗಲ್ಲ, ಕೂದಲುಗಳು ಚೆನ್ನಾಗಿ ಬರುತ್ತೆ, ಉದ್ರೋದು ಕಮ್ಮಿ ಆಗುತ್ತೆ. ನೋಡಿ, ಮೂರು ಅವರ್ ಆದಮೇಲೆ ನಾನು ಸ್ನಾನ ಮಾಡ್ತೇನೆ. ಅಲ್ಲಿವರೆಗೂ ಇದನ್ನು ಹಿಂಗೆ ನಾನು ಬಿಡ್ತೀನಿ ನಾನು. ನೀವು ಅಕಸ್ಮಾತ್ ಟೈಮ್ ಇಲ್ಲ ಅಂತ ಹೇಳಿದ್ರೆ ನೈಟೇ ಹಚ್ಬಿಟ್ಟು ಬೆಳಗ್ಗೆವರೆಗೂ ನೀವು ಹಿಂಗೆ ಬಿಡ್ಬೋದು. ಮಾರ್ನಿಂಗ್ ಡೈಲಿ ನೀವು ಸ್ನಾನ ಮಾಡ್ತೀರಲ್ಲ ಹಾಗೂ ಮಾಡ್ಕೋಬೋದು. ನಾನು ಡೇ ಟೈಮಲ್ಲಿ ಮಾಡ್ತಾಯಿದ್ದೀನಿ. ಒಂದು ಮೂರು ಅವರ್ ಸಾಕು ನಾನು ನೆನೆ ಹಾಕಿರೋದು. ನೀವು ಮನೆಗೆ ಟ್ರೈ ಫುಲ್ ಟ್ರೈ ಫುಲ್ ಖಾಲಿಯಾಗಿದೆ. ನೀವು ಟ್ರೈ ಮಾಡಿ, ಆದಷ್ಟು ಶೇರ್ ಮಾಡಿ, ಎಲ್ಲರೂ ಹಚ್ಕೊಳ್ಳಿ, ಯೂಸ್ ಆಗಲಿ ಈ ವಿಡಿಯೋ. ಹೊಸದಾಗಿ ದಯವಿಟ್ಟು ಯಾರ್ಯಾರು ವೀಡಿಯೋಸ್ ನೋಡ್ತಾಯಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿಲ್ಲ, ಬರೀ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾಯಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ಯಾರ್ಯಾರು ತುಂಬ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ನಿಮಗೆ. Thank you.